Hello friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನಾನಿವಾಗ ಕರಿಯಾ ಮೂವಿ ಡಿಸ್ಟ್ರಿಬ್ಯೂಟರ್ ಆದಂತಹ ಮುನಿಸ್ವಾಮಿ ಅವರು ನಮ್ಮೊಟ್ಟಿಗಿದ್ದಾರೆ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಸರ್ ಹೇಳಿ, ಏನು ಸಮಾಚಾರ? ಈ ಟೈಮಲ್ಲಿ ಕರಿಯಾ ಮೂವಿನ ರಿಲೀಸ್ ಮಾಡ್ತಾ ಇದ್ದೀರಾ?
ಮೇಡಮ್, ಕರಿಯ ಬಗ್ಗೆ ಹೇಳಬೇಕಾದ್ರೆ ಈ ನಮ್ಮ ದರ್ಶನ್ ಸರ್ ಫ್ಯಾನ್ಸ್ ಏನಿದ್ದಾರೆ, ಅವ್ರಿಗೆ ಬೇರೆ ಸಿನಿಮಾ ನೋಡೋಕ್ಕೆ ಇಷ್ಟ ಇಲ್ಲ. ನಾವು ದರ್ಶನ್ ಸರ್ ಸಿನಿಮಾನೇ ನೋಡಬೇಕು ಅಂತ ತುಂಬ ಫ್ಯಾನ್ಸ್ ನನಗೆ ಕಾಲ್ ಮಾಡಿದರು, ನಮ್ಗೆ ಯಾವುದೋ ಒಂದು ಸಿನಿಮಾ ರಿಲೀಸ್ ಮಾಡಿಸ್ಕೊಡಿ ಅಂತ. ನಾ ಈಗಿರ್ಬೇಕಾದ್ರೆ ನನಗೆ ಕರಿಯ ಮೈಂಡ್ ಬಂದಿದ್ದು. ಕರಿಯ ಮೂವಿ ನಾನು ತುಂಬ ಸಾರಿ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ ಮೂವಿ. ಸಾಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಹೇಳಂಗೆ ಇಲ್ಲ. ಹೆಂಗಂದರೆ ಆಲ್ರೆಡಿ 700 ಡೇಸ್ ಹೋಗಿದೆ ಸಿನಿಮಾ ಅದು. ಫಸ್ಟ್ ರಿಲೀಸ್ ಆದಾಗ ಒಳ್ಳೆ ಬ್ಲಾಕ್ ಬಸ್ಟರ್ ಹಿಟ್ಟಾಗಿತ್ತು. ಹಾಗಾಗಿ ಈ ಸಿನಿಮಾನೇ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿ ನಾವು ಮಾಡೋಣ ಅಂತ ಮಾಡ್ತಾಯಿದ್ವಿ.
ಯಾವತ್ತು ರಿಲೀಸ್ ಮಾಡ್ತಾ ಇದ್ದೀರಾ?
ಇದೇ ಆಗಸ್ಟ್ 30th ಮಾಡ್ತಾಯಿದ್ವಿ ಮೇಡಮ್.
ಓಕೆ, ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಆಗ್ತಾ ಇದೆ?
ನಾನು ಏನು ಅಂದ್ಕೊಂಡೆ ಅಂದರೆ ಒಂದು 30ಯಿಂದ 50 ಥಿಯೇಟರ್ಸ್ ಮಾಡಬೇಕು ಅಂದ್ಕೊಂಡಿದ್ದೆ. ಈಗ ಅದು 100ಕ್ಕೂ ಮೀರಿ ಹೋಗ್ತಾ ಲೆಕ್ಕದಲ್ಲಿದೆ ಮೇಡಮ್.
ಓಕೆ, 100ಕ್ಕೂ ದಾಟಿ ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ?
ಹೌದೌದು.
ಯಾವ್ಯಾವ ಜಿಲ್ಲೆಗಳಲ್ಲಿ ರಿಲೀಸ್ ಆಗ್ತಾ?
ಎಲ್ಲ ಎಂಟೈರ್ ಕರ್ನಾಟಕ ಎಲ್ಲ ಡಿಸ್ಟ್ರಿಕ್ಗಳಲ್ಲೂ ನಾವು ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀವಿ.
ಓಕೆ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ರಿಲೀಸ್ಗೆ? 30ನೇ ತಾರೀಕು ರಿಲೀಸ್ ಆಗ್ತಾಯಿದೆ. ಈಗ ಫ್ಯಾನ್ಸ್ಗಳಿಗೂ ಕೂಡ ಮೂವಿ ರಿಲೀಸ್ ಆಗ್ತಿದೆ ಅನ್ನೋದು ಎಲ್ಲರಿಗೂ ತಲುಪಬೇಕು.
ಹೌದು.
ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್?
ರಿಲೀಸ್ ದಿನ ಒಂದು ಬೃಹತ್ ಕಟೌಟ್ರಿಗೆ ಹಾಲಿನ ಅಭಿಷೇಕ ಮಾಡೋದಿದೆ.
ಹ್ಞೂ ಹ್ಞೂ
ಮತ್ತು ಊಟದ ವ್ಯವಸ್ಥೆ ಮಾಡ್ತಾ ಇದ್ದಾರೆ ಫ್ಯಾನ್ಸ್ ಎಲ್ಲ ಸೇರಿಕೊಂಡು.
ಹ್ಞೂ
ಇನ್ನು ಥಿಯೇಟ್ರಲ್ಲಿ ಲೈಟಿಂಗ್ಸ್ ಎಲ್ಲ ಮಾಡಿಸ್ಬೇಕು ಅಂತ ಕೇಳ್ಕೊಂಡಿದ್ದಾರೆ.
ಹ್ಞೂ
ನಾನು ಮಾತಾಡ್ತಾ ಇದ್ದೀನಿ ಥಿಯೇಟ್ರ್ ಓನರ್ ಹತ್ರ. ಅವ್ರು ಪರ್ಮಿಷನ್ ಕೊಟ್ಟರೆ ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ ಒಳಗಡೆ ಎಲ್ಲ.
ಹ್ಞೂ ಹ್ಞೂ
ಈ ಥರ ತುಂಬಾ ಫ್ಯಾನ್ಸ್ ಮಾಗಡಿ ರೋಡ್ ಹುಡುಗರು, ಈ ಕಡೆ ಎಲ್ಲ ಹುಡುಗರು ನನಗೆ ಇಲ್ಲಿ ಬರೀ ಇಲ್ಲಿ ಮಾತ್ರ ಅಲ್ಲ, ಕರ್ನಾಟಕದ ಮೂಲೆ ಮೂಲೆಯಿಂದ ಕಾಲ್ಸ್ ಬರ್ತಾ ಇದೆ ನನಗೆ. ತುಂಬ ಸಾರಿ ಜನ ಡೈಲಿ ಒಂದು 100ರಿಂದ 150 ಕಾಲ್ ಬರ್ತಾ ಇದೆ ನನಗೆ.
ಹ್ಞೂ ಹ್ಞೂ
ಸರ್, ಯಾವ ಥಿಯೇಟ್ರ್ ಕನ್ಫರ್ಮ್ ಮಾಡಿದ್ದೀರಾ, ನಮ್ಮ ಬಿಜಾಪುರ ಬರ್ತಾ ಇದೆಯಾ, ಧಾರವಾಡ ಬರ್ತಾ ಇದೆಯಾ, ಹುಬ್ಳಿ ಬರ್ತಾ ಇದೆಯಾ, ಎಲ್ಲ ಕಡೆ, ರಾಯಚೂರು ಬರ್ತಾ ಇದೆಯಾ, ಮತ್ತು ದುರ್ಗ ಇರ್ಬೋದು, ದಾವಣಗೆರೆ ಇರ್ಬೋದು, ಎಲ್ಲ ಕಡೆಯಿಂದ ಎಂಟೈರ್ ಕರ್ನಾಟಕ ಎಲ್ಲ ಡಿಸ್ಟಿಕಲ್ಲೂ ಬರ್ತಾ ಇದೆ ಅಂತಲೇ ಎಲ್ಲರಿಗೂ ಹೇಳ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ತುಂಬ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ಸಿನಿಮಾಗೆ. ಹಾಂ ಮೇಡಮ್, ಈಗ ಇದೊಂದು ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದೀವಿ ಸಿನಿಮಾನ.
ಹ್ಞೂ
ಈ ಸಿನಿಮಾ ನೋಡೋಕ್ಕೆ ನಮ್ಮ ವಿನೋದ್ ಸರ್ ಬರ್ತಾ ಇದ್ದಾರೆ, ಮತ್ತು ನಮ್ಮ ಧರ್ಮ ಕೀರ್ತಿರಾಜ್ ಬರ್ತಾ ಇದ್ದಾರೆ, ಮತ್ತು ಧನ್ವೀರ್ ಬರ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಮ್ಮ ಏನು ಅಭಿಮಾನಿಗಳಿದ್ದಾರೆ, ಅಭಿಮಾನಿಗಳ ಜೊತೆಯಲ್ಲಿ ಅವರು ಒಂದು ಅಭಿಮಾನಿಗಳಾಗಿ ಸಿನಿಮಾ ನೋಡ್ಬೇಕಂತ ತುಂಬ ಆಸೆ ಪಟ್ಟು ನಾನು ಫೋನ್ ಮಾಡಿದ್ದಕ್ಕೆ, ಸರ್ ದರ್ಶನ್ ಸರ್ ಸಿನಿಮಾ ನಾವು ನೋಡಲ್ವಾ, ನಾವೆಲ್ಲ ಬಂದು ನೋಡ್ತೀವಿ ಅಂತೇಳಿ ಎಲ್ಲ ಬರ್ತಾ ಇದ್ದಾರೆ ಮೇಡಮ್ 30ಕ್ಕೆ.
ಹ್ಞೂ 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 30ನೇ ತಾರೀಕು ಬೆಂಗಳೂರಲ್ಲಿ ಎಲ್ಲೆಲ್ಲಿ ರಿಲೀಸ್ ಆಗ್ತಾಯಿದೆ?
ಹೌದು. ಈಗ ಪ್ರಸನ್ನ ಕನ್ಫರ್ಮ್ ಆಗಿದೆ, ಇನ್ನು ಕೆಲವು ಮೈನ್ ಥಿಯೇಟ್ರ್ ಕನ್ಫರ್ಮ್ ಮಾಡೋಕ್ಕೆ ನೋಡ್ತಾ ಇದ್ದೀವಿ.
ಹ್ಞೂ ಓಕೆ, ಕನ್ಫರ್ಮ್ ಆಗಿರೋದು ಪ್ರಸನ್ನ, ಅದು ಬಿಟ್ಟು ಇನ್ಯಾವುದು ಟ್ರೈ ಮಾಡ್ತಾ ಇದ್ದೀರಾ?
ಇಲ್ಲಿ ಅನುಪಮ ಅಥವಾ ತ್ರಿವೇಣಿ ಎರಡರಲ್ಲಿ ಒಂದು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಓಕೆ.
ನಮ್ಮ ದರ್ಶನ್ ಫ್ಯಾನ್ಸ್ ಅಭಿಮಾನಿಗಳಲ್ಲಿ ಒಂದು ಸಣ್ಣ ಮನವಿ, ನೀವೆಲ್ಲ ಥಿಯೇಟ್ರಿಗೆ ಬನ್ನಿ, ಯಾವುದೇ ಅಹಿತಕರ ಘಟನೆಗಳೇ ಆಗ್ದಂಗೆ ಸಿನಿಮಾ ನೋಡಿ, ಎಂಜಾಯ್ ಮಾಡಿ, ಸಿಳ್ಳೆ ಹೊಡೀರಿ, ಸ್ವೀಟ್ ಹಂಚ್ತಾರೆ, ಎಲ್ಲ ತಗೊಳ್ಳಿ. ಮತ್ತು ನಿಮಗೆ ನೀವು ತೊಂದರೆ ಆಗದಂಗೆ ನಮ್ಮ ದರ್ಶನ್ ಸರ್ಗೂ ಒಂದು ಕಪ್ಪು ಚುಕ್ಕೆ ಬರದೇ ಇರೋ ಥರ ನೀವೆಲ್ಲ ಬಂದು ಎಂಜಾಯ್ ಮಾಡಿಕೊಂಡು ಸಿನಿಮಾ ನೋಡ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.